ನಮಸ್ಕಾರ, S5 media news ಚಾನೆಲ್ಗೆ ಸ್ವಾಗತ. ಕೆಆರ್ಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಹೇಮಗಿರಿ ಕ್ಷೇತ್ರದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರ ನಡುವೆ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ತೆಪ್ಪೋತ್ಸವ ಕಾರ್ಯಕ್ರಮ ಶಾಸಕರಾದ HD ಮಂಜೂರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶಾಸಕರು ಕ್ಷೇತ್ರದ ಜನತೆಗೆ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಯ ತೆಪ್ಪೋತ್ಸವದಲ್ಲಿ ತಾವೇ ಖುದ್ದಾಗಿ ತೆಪ್ಪೋತ್ಸವದಲ್ಲಿ ಭಾಗವಹಿಸಿ ಕ್ಷೇತ್ರದ ಜನತೆಯ ಒಳಿತಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದರು. ಕಾರ್ಯಕ್ರಮದಲ್ಲಿ HD ಮಂಜೂರವರ ಆಪ್ತ ಸಹಾಯಕರಾದ ವಡ್ರಳ್ಳಿ ಮೀಸೆ ಮಹದೇವು ಹಾಗೂ ಇನ್ನಿತರ ಗಣ್ಯರು ಭಾಗವಹಿಸಿದ್ದರು. ಈ ಪುರಾಣ ಪ್ರಸಿದ್ಧ ತೆಪ್ಪೋತ್ಸವವನ್ನು ನೋಡಲು ಜನಸಾಗರವೇ ಹರಿದು ಬಂದಿತ್ತು. ರಾತ್ರಿ ವೇಳೆ ನಡೆಯುವ ಈ ತೆಪ್ಪೋತ್ಸವವನ್ನು ನೋಡಲು ಎರಡು ಕಣ್ಣು ಸಾಲದು. ಹೇಮಾವತಿ ನದಿಯ ಮೇಲೆ ನಡೆಯುವ ಈ ಸುಂದರ ದೃಶ್ಯವನ್ನು ಜನರು ನೋಡಿ ಕಣ್ತುಂಬಿಕೊಂಡರು. ವರದಿ Somashekar Makavalli, S5 news channel, Krishnarajapete.
ಅದ್ರ ಪಕ್ಕದ
ಪಕ್ಕದ ಅದೇ ಅಕ್ಕ ಪಕ್ಕ. ಎಷ್ಟು ಫೈನಲ್? 300 ಕೊಡ್ತೀವಿ ಕೊಡು. 300, 300. ಒಂದಕ್ಕೆ 200, 600.
ಸೇವೆ ಮಾಡಿದ ನಂಗೆ ದೊರೆಯುವುದೇ ಪಾವನಕರ ನಿನ್ನ ಜನ್ಮ. ಸೇವೆ ಮಾಡಿ ಹೃದಯದೊಳಗೆ ಶ್ರೀರಾಮನ ನಿಲ್ಲಿಸಿಕೊಂಡ. ನಿನ್ನ ಸೇವೆ ಮಾಡಿ ನಾನು ಪಡೆವೆ ಚಿನ್ಮಯ.
ನಾಮನಾಣೆ. ನಿನ್ನ ಮರೆತರೆ ನನ್ನ ತಾಯಾಣೆ ತರಾಯ, ಜನ್ಮ ಸಾರ್ಥಕ ಮಾಡು ಸ್ವಾಮಿ ಮಾರುತಿರ.
ಬಾಬು, ಬಾಬು, ಸ್ವಲ್ಪ ಹೂವು. ಬಾಬು, ಬಾಬು, ಬಾಬು.
ಇರೋದೆಲ್ಲ ದೂರ.
ಬಾಬು.